ಹಲೋ, ಬೆಳಗಿನ ನಮ್ಮ ಶಾನು ಕಾಣಿಸ್ತಿಲ್ಲ ಕಣೋ, ನೀನೇನಾದ್ರೂ ನೋಡಿದ್ಯಾ? ಇಲ್ವಾ? ಅವಳು ಯಾವಾಗಲೂ ನಿಮ್ಮನೇಲಿ ತಾನೇ ಇರೋದು. ಎಲ್ಲಿ ಅಂತ ಹುಡುಕ್ಲಿ? ಅಮ್ಮ ಬಂದು ಕೇಳಿದ್ರೆ ಏನಂತ ಹೇಳಿ? ಅವಳು ಸ್ವಲ್ಪ ನೋಡ್ಕೊಂಡು ಮಾರ್ಕೆಟ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಅಯ್ಯೋ, ಹೇಗೋ ಮಲಗಿದ್ಲಲ್ವಾ ಅಂತ ಕ್ರಿಕೆಟ್ ಆಡೋಕೆ ಅಂತ ಹೋಗಿದ್ದೆ. ಆದ್ರೆ ನಾನು ಬರೋ ಅಷ್ಟರಲ್ಲಿ ಅವಳು ಕಾಣಿಸ್ತಾನೆ ಇಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀನ್ ಅಲ್ಲೆಲ್ಲಾದ್ರೂ ಹುಡುಕು, ನಾನು ಈ ಕಡೆ ಹುಡುಕ್ತೀನಿ.
ಎಲ್ಲ ಇವತ್ತು ಉಗ್ಗಿ ಉಗ್ಗಿ ಸುಸ್ತಾಗ್ಬೇಕು. ಆಡ ಪ್ರಯೋಜನ ಇಲ್ಲದೆ ಇರೋ ಕ್ರಿಕೆಟ್ ಆಡಿ ಆಡಿ ಸುಮ್ಮನೆ ಕೈ ಕಾಲು ಮುರ್ಕೊಳ್ಳೋದೆ ಇವತ್ತು. ಈ ಜನ್ಮದಲ್ಲಿ ಕ್ರಿಕೆಟರೇ ಆಗೋದಿಲ್ಲ. ಮತ್ತೆ ಕ್ರಿಕೆಟ್ ಆಡ್ಬೇಕು ಅಲ್ಲ. ನಾನು ಮಲ್ಗಿದ್ದೀನಿ ಅಂತ ತಿಳ್ಕೊಂಡು ಅಮ್ಮ ಬೇಡ ಅಂದಿದ್ದು ಮೆಲ್ಲಿಗೆ ಆಟ ಆಡಕ್ ಹೋಗಿದಾನಲ್ಲ, ಎಂತ ಕಳ್ಮಗ ಇರ್ಬೇಕು. ನಾನು ಇವತ್ತು ಅವ್ನಿಗೆ ಸಿಗದೇ ಇಲ್ಲ. ಹುಡುಕ್ಲಿ ಹುಡುಕ್ಲಿ ಹುಡುಕ್ಲಿ.
ಛೇ, ಎಲ್ಲೂ ಕಾಣಿಸ್ತಿಲ್ವಲ್ಲ. ಅಯ್ಯೋ, ಅಮ್ಮ ಬೇರೆ ಫೋನ್ ಮಾಡ್ತಿದ್ದಾರೆ, ಏನ್ ಹೇಳಿ? ಅಯ್ಯೋ, ಟೆನ್ಷನ್ ಬೇರೆ ಆಗ್ತಿದೆ. ಹಲೋ ಅಮ್ಮ, ಹಾ ನಾನು ಶಾನು ಹೊರಗಡೆ ಬಂದಿದ್ದೀವಿ. ಹಾ, ಕೀ ಅದೇ ತುಳಸಿ ಕಟ್ಟೆ ಹತ್ರ ಮ್ಯಾಟ್ ಕೆಳಗಡೆ ಇಟ್ಟಿದ್ದೀನಿ. ಹಾ, ಏನಮ್ಮ? ಹಾ, ಅದೇ ಶಾನು ಐಸ್ ಕ್ರೀಮ್ ಬೇಕು ಅಂತ ಸಖತ್ ಹಠ ಮಾಡ್ತಿದ್ಲು, ಅದಕ್ಕೆ ಕರ್ಕೊಂಡ್ ಬಂದೆ. ಅಮ್ಮ, ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂದ್ರೆ ನಾನು ಗಾಡಿ ತಗೊಂಡು ದೂರ ಬಂದ್ಬಿಟ್ಟಿದ್ದೀನಿ, 1 ಅವರ್ ಆಗುತ್ತೆ.
ಸರಿ, ಎಲ್ಲಿದ್ಯಾ ಅಂತ ಹೇಳು, ನಾನೇ ರಮೇಶನ್ ಕಳ್ಸಿ ಕರ್ಕೊಂಡ್ ಬರಕ್ ಹೇಳ್ತೀನಿ.
ಅಮ್ಮ, ಅದು ಈ ಕಡೆ ಎಲ್ಲ ಬಂದ್ಬಿಟ್ಟಿದ್ದೀನಿ, ಸರಿಯಾಗಿ ಗೊತ್ತಾಗ್ತಿಲ್ಲ. ಅಮ್ಮ ಬೇಡ ಬೇಡ, ರಮೇಶನ್ ಮಾತ್ರ ಕಳಿಸ್ಬೇಡ, ಪಾಪ ಅವ್ನು ಯಾವ ಕೆಲ್ಸದಲ್ಲಿ ಇರ್ತಾನೋ ಏನೋ. ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ದ. ನಾನೇ ಕರ್ಕೊಂಡ್ ಬರ್ತೀನಿ, ನೀನೇನ್ ಟೆನ್ಷನ್ ತಗೋಬೇಡ, ಜಸ್ಟ್ 1 ಅವರ್ ಅಷ್ಟೇ.
ಏ ಲಕ್ಷ್ಮಿ, ಬಾಯ್. ಶಾನು ಮತ್ತೆ ಅವಳಣ್ಣ ಗಾಡಿ ತಗೊಂಡು ಎಲ್ಲೋ ಹೊರಗಡೆ ಹೋಗಿದ್ದಾರೆ. ನಿಮ್ಮ ಅಮ್ಮನ್ ಗಾಡಿ ಕೀ ಸ್ವಲ್ಪ ಕೊಡೋಕ್ ಹೇಳ್ತೀಯಾ? ಕಮಲಮ್ಮ ಅವ್ರ ಮನೇಲಿ ಬರ್ತಡೇ ಇದೆಯಂತೆ, ನಿನ್ನ ಕರ್ಕೊಂಡ್ ಬರ್ಲೇಬೇಕು ಅಂತ ಹೇಳಿದಾರೆ ಕಣೆ.
ಹಾ, ಏನಂದ್ರೆ ಶಾನು ಮತ್ತೆ ಅವಳನ್ನ ಒಟ್ಟಿಗೆ ಇದ್ದಾರಂತ? ಇಲ್ವಲ್ಲ, ಯಾರು ಹೇಳಿದ್ರು ನಿಮ್ಗೆ? ನಿಮ್ಮ ಮಗ ನಮ್ಮಣ್ಣಗೆ ಫೋನ್ ಮಾಡಿ ಹೇಳದ್ನಂತೆ. ನಿಮ್ಗೆ ವಿಷಯ ಗೊತ್ತಿಲ್ವಾ? ಅಯ್ಯೋ, ನಿಮ್ಗೆ ಸುಳ್ಳು ಹೇಳಿದಾನಲ್ಲ. ಕತ್ಲೆ ಬೇರೆ ಆಗ್ತಿದೆ, ಮಳೆ ಬೇರೆ ಬರೋ ತರ ಇದೆ. ಛೇ, ಬುದ್ಧಿ ಇಲ್ಲ ಅವನ್ಗೆ. ಶಾನು ಕಳ್ದೋಗಿದ್ದಾಳೆ ಅಂತ ನಮ್ಮಣ್ಣನ ಹುಡ್ಕೋದಕ್ಕೆ ಅಂತ ಹೋಗಿದ್ದಾನೆ. ನಾನು ಹುಡ್ಕೊಂಡೇ ಬರ್ತಿದ್ದೀನಿ. ನಿಮ್ಮ ಮಗ ಕ್ರಿಕೆಟ್ ಆಡೋದಕ್ಕೆ ಅಂತ ಹೋಗುವಾಗ ಮೆಲ್ಲ ತಪ್ಪಿಸ್ಕೊಂಡಿದ್ದಾಳಂತೆ.
ಏನ್ ಹೇಳ್ತಿದ್ಯಾ ನೀನು? ನೀನ್ ಹೇಳ್ತಿರೋದ್ ನಿಜನಾ?
ಆಯ್ತು ಅಕ್ಕ, ಅಲ್ಲೆಲ್ಲ ಹುಡ್ಕಾಯ್ತು, ಶಾನು ಎಲ್ಲೂ ಇಲ್ಲ. ಈ ಕಡೆ ಹುಡ್ಕೊಂಡ್ ಬಲ್ಲ.
ಹೌದಾ? ನಂಗೆ ಹೇಳಲೇ ಇಲ್ವಲ್ಲ, ಇಬ್ರು ಒಟ್ಟಿಗೆ ಇದೀವಿ ಅಂತ ಹೇಳ್ದ. ಎಲ್ಲೋದ್ಲು ಶಾನು? ಅಯ್ಯೋ, ಸ್ವಿಚ್ ಆಫ್ ಬರ್ತಾ ಇದೆ.
ನಿಂಗೂ ಹೇಳಿಲ್ವಾ? ಮಧ್ಯದಲ್ಲಿ ನಾನು ಹೇಳ್ದೆ ಅಮ್ಮನಿಗೆ ಫೋನ್ ಮಾಡು ಅಂತ. ಆಯ್ತು ಫೋನ್ ಮಾಡ್ತೀನಿ ಅಂತ ಹೇಳ್ದ. ಫೋನ್ ಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ. ಅಕ್ಕ ನೀವೇನು ಹೆದರ್ಬೇಡಿ, ಎಲ್ಲೂ ಹೋಗಿರಲ್ಲ, ಸುಮ್ಮನೆ ಆಟ ಆಡಿಸ್ತಿರ್ತಾಳೆ. ಅಕ್ಕ ಅವಳು ಏರಿಯಾ ಬಿಟ್ಟು ಎಲ್ಗೂ ಹೋಗಿರಲ್ಲ, ಬರ್ಕೊಡ್ತೀನಿ. ಹಾ ಅಕ್ಕ, ಅವಳ ಫೇವ್ರೆಟ್ ಜಾಗ ಒಂದಿದೆ, ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲೇ ಇರ್ತಾಳೆ ಅವಳು, ಬನ್ನಿ. ಅಯ್ಯೋ ಅಮ್ಮ ಬೇರೆ ಬರ್ತಿದಾರಲ್ಲ, ಏನ್ ಮಾಡ್ಲಿ? ಅಕ್ಕ ನೋಡಿ ಇಲ್ಲಿದ್ದಾಳೆ. ಏಯ್ ಬಾಯ್, ನಿಮ್ಮಮ್ಮ ಎಷ್ಟು ಭಯ ಪಡ್ತಿದ್ರು ಗೊತ್ತಾ?
ಏಯ್, ಯಾಕೆ ಬಚ್ಚಿಟ್ಕೊಳಕ್ ಹೋದೆ? ನಿಮ್ಮ ಅಣ್ಣ ಅಲ್ಲೆಲ್ಲ ಹುಡುಕ್ತಾ ಬಿದ್ದಿದ್ದಾನಂತೆ. ಎಲ್ರಿಗೂ ಎಷ್ಟು ಗಾಬರಿ ಆಯ್ತು ಗೊತ್ತಾ? ಒಂದು ಪಿಟ ಅಂದ್ರೆ ಹೀಗೆ ಆಟ ಆಡ್ಸೋದು. ಇವಳು ಇದ್ದಿದ್ದಕ್ಕೆ ಸರಿ ಆಯ್ತು.
ಅಯ್ಯೋ, ಈ ಫೋನ್ ಬೇರೆ ಇವಾಗಲೇ ಸ್ವಿಚ್ ಆಫ್ ಆಗ್ಬೇಕಾ? ಬೆಳಗ್ಗಿಂದ ಬೇರೆ ಟೆನ್ಷನ್. ಎಕ್ಸ್ಕ್ಯೂಸ್ ಮೀ ಸರ್, ಒಂದ್ ನಿಮಿಷ ನಿಮ್ ಫೋನ್ ಕೊಡ್ತೀರಾ? ಕೊಡಲ್ವಾ? ಅಯ್ಯೋ, ಯಾರು ಹೆಲ್ಪೇ ಮಾಡ್ತಿಲ್ವಲ್ಲ.
ಮತ್ತೆ ಅಣ್ಣಗೆ ಕ್ರಿಕೆಟ್ ಆಡಕ್ ಹೋಗ್ಬೇಕಿತ್ತು, ಅವನು ಗುಂಡಿಗೆ ಬೀಳ್ತಾನೆ, ನೀನು ಬೀಳ್ತೀಯಾ? ನಾನ್ ಯಾಕೆ ಬೀಳ್ಲಿ? ಮತ್ತೆ ಅಣ್ಣ ಕ್ರಿಕೆಟ್ ಆಡುವಾಗ ಹೋಗುವಾಗ ನೆಟ್ಟು ಜಗ್ಗ ಮಾಡ್ಕೊಂಡು ಅಮ್ಮನ್ ಕಳಿಸ್ಬೇಕು, ಅವಾಗ ಇವಳು ಖುಷಿ ಆಗಲ್ವಲ್ಲ. ಬರೀ ಇಂಥ ಕೆಲ್ಸನೇ ಮಾಡು. ಇಷ್ಟೊಂದು ಹಿಂಸೆ ಕೊಟ್ರೆ ಯಾರು ಇರ್ತಾರೆ? ಥು. ಇರಿ ಅಕ್ಕ, ನಾನೋಗಿ ನಿಮ್ಮ ಮಗುನ ಕರ್ಕೊಂಡ್ ಬರ್ತೀನಿ.
ಏಯ್, ಸಿಕ್ಕಿದ್ಲೇನೋ? ಹೇಳು, ಸಿಕ್ಕಿದ್ಲೇನೋ?
ಓ, ನೀನ್ ಇಲ್ಲಿದ್ಯಾ? ಫೋನ್ ಯಾಕ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ? ನಿಮ್ ತಂಗಿ ಸಿಕ್ಕಿದ್ರು. ಹೋಗ್ತಾ ಹೇಳ್ತೀನಿ ಬಾ.
ನಿಜವಾಗ್ಲೂ ಸಿಕ್ಕಿದ್ಲ? ಎಲ್ಲಿದ್ಲು?
ಬಾ ಬಾ, ಹೇಳ್ತೀನಿ. ನೋಡು, ಇಲ್ಲಿದ್ದಾಳೆ.
ಹಾ, ಇಲ್ಲಿದ್ಯಾ? ಅಮ್ಮ,
ನೋಡ್ಕೊ ಅಂತ ಹೇಳಿದ್ರೆ ಕ್ರಿಕೆಟ್ ಆಡಕ್ ಹೋಗಿದ್ಯಾ? ನಿಜವಾಗ್ಲೂ ತಪ್ಪಿಸ್ಕೊಂಡಿದ್ರೆ ಈ ಕತ್ಲಲ್ಲಿ ಎಲ್ಲಿ ಹುಡುಕ್ಬೇಕಿತ್ತು?
ಸಾರಿ ಅಮ್ಮ.
ಬಾರೆ ಹೋಗೋಣ.
ಹುಡ್ಕಿದ್ರೆ ಹುಡುಕ್ಲಿ, ನನ್ ಕಷ್ಟ ಅವ್ರಿಗೇನ್ ಗೊತ್ತು. ಅತ್ತೆ ಮನೇಲಿ ಬಿಟ್ಟು 8 ವರ್ಷ ಆಯ್ತು. ಇಷ್ಟು ವರ್ಷದಲ್ಲಿ ನನ್ನ ನೋಡಕ್ ಎಷ್ಟೆಲ್ಲ ಬಂದಿದ್ದಾರೆ ಹೇಳು? ನಿನ್ಗೆ ಗೊತ್ತಲ್ವಾ, ಅಪ್ಪಂಗೆ ನಾನು ಅಂದ್ರೆ ಎಣ್ಣೆ ಸೀಗೆಕಾಯಿ ಅಂತ. ಮೊದ್ಲು ಮೊದ್ಲು ಮಗನ್ ಎಲ್ಲಾದ್ರೂ ಕಳ್ಸು ಅಂತ ಅಮ್ಮನ ಹತ್ರ ಯಾವಾಗ್ಲೂ ಹೇಳ್ತಿರೋರು. ನನ್ಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಮಕ್ಕಳು ಎದುರಿಗೆ ಇದನ್ನೆಲ್ಲ ಹೇಳ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಅವ್ರಿಗೆ.
ನೀನ್ ಯಾರ ಜನ್ಮದಲ್ಲಿ ಅವ್ನ ಚೆನ್ನಾಗ್ ನೋಡ್ಕೊಂಡಿಲ್ಲ ಅನ್ಸುತ್ತೆ.
ಅದಾಗೆ ಮನ್ಸಲ್ಲಿ ಇಟ್ಕೊಂಡು ಈ ಕಾಟ ಕೊಡ್ತಿದ್ದಾಳೆ. ಅವಳನ್ನು ಬದ್ಲಾಗಲ್ಲ, ನೀನಾದ್ರೂ ಬದ್ಲಾಗೋ. ಚೆನ್ನಾಗಿ ಓದಿ ಮಾರ್ಕ್ಸ್ ತಗೊಂಡು ಒಳ್ಳೆ ಕೆಲ್ಸಕ್ಕೆ ಸೇರಿ ದುಡ್ಡು ಸಂಪಾದನೆ ಮಾಡಿದ್ರೆ ಎಲ್ಲರೂ ಕಲಿತಾನೆ, ಸತ್ರನು ಮಿಥ್ಯ ಆಗ್ತಾನೆ. ಅಕ್ಕ ನಿಂತ್ಕೊಳ್ಳಿ. ಹರಿ ಯಾಕೆ ಇವತ್ತು ಇಷ್ಟು ಡಲ್ಲಾಗಿದ್ದಾನೆ? ಏನಾದ್ರೂ ಬೈದ? ಪಾಪ, ಅವ್ನ್ ಯಾವಾಗ್ಲೂ ಅಪ್ಪ ಅಮ್ಮಂದು ಚಿಂತೆ. ಯಾಕೆ ಅವ್ರ ಅಪ್ಪ ಅಮ್ಮಂಗೆ ಅವನಂದ್ರೆ ಇಷ್ಟ ಇಲ್ವಾ?
ಅದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ ಪುಟ್ಟ. ಅದ್ ಸರಿ, ಹರಿ ಎಲ್ಲಿದ್ದಾನೆ?
ಇನ್ನೆಲ್ಲಿರ್ತಾನೆ, ಅವನ್ ಫ್ರೆಂಡ್ ಜೊತೆ ಮಾಮೂಲ್ ಸ್ಪರ್ಧೆಲಿದ್ದಾನೆ. ಓ, ನೀವು ಅವನ ಹುಡ್ಕೊಂಡು ಹೋಗ್ತಿದ್ದೀರಾ? ನಾನ್ ಹೇಳ್ದೆ ಅಂತ ಹೇಳ್ಬೇಡಿ. ಅಲ್ಲಿ ಡಲ್ಲ ಕೂತಿದ್ದಾನೆ. ಪ್ಲೀಸ್ ಅಕ್ಕ, ಬೈಯಕ್ ಹೋಗ್ಬೇಡಿ, ಬರ್ತೀನಿ.
ಹರಿ, ಯಾಕೋ ಯಾವಾಗ್ಲೂ ಬಂದು ಬಂದು ಇಲ್ಲಿ ಕೂತ್ಕೋತ್ಯಾ? ಮನೇಲಿ ಒಂದ್ ರಾಶಿ ಕೆಲ್ಸ ಇದೆ. ರಾತ್ರಿ ಆದ್ರೆ ಸಾಕು ಓದ್ಬೇಕು, ನಿದ್ದೆ ಬರ್ತಿದೆ, ಹೊಟ್ಟೆ ನೋವು, ತಲೆ ನೋವು ಅಂತ ನೆಪ ಹೇಳ್ತೀಯ. ಏನಾದ್ರೂ ಬೈದ್ರೆ ನಿಮ್ಮ ಅಪ್ಪನ್ ಬೈಕೊಂಡು ಅಳಮುಖ ಮಾಡ್ಕೊಂಡು ಇರ್ತೀಯ. ಅದೇ ನಿಮ್ಮ ಅಪ್ಪನೇ ಬೈತೀಯೋ ನನ್ನೇ ಬೈತೀಯೋ ಒಂದು ಗೊತ್ತಾಗಲ್ಲ. ಯಾವಾಗ್ಲೂ ಇವನ್ ಜೊತೆ ಇರ್ತೀಯ, ಬಿಟ್ರೆ ಆ ಹುಡುಗಿ ಜೊತೆ ಆಟ ಆಡ್ತಿರ್ತೀಯ.
ಬಂಟಾನ ಬಿಡಿಯತ್ತೆ. ಪಾಪ ಮನ್ಸಿಗೇನೋ ತುಂಬಾ ಹಚ್ಕೊಂಡಿದ್ದಾನೆ. ನಾನೇ ಕಳಿಸ್ತೀನಿ, ಹೋಗಿ.
ಕಳಿಸ್ತಾ ಇರು, ಆಮೇಲೆಲ್ಲ ಕೆಲ್ಸನು ನೀನೇ ಮಾಡ್ಬೇಕು. ಹಾ.
ಅಣ್ಣ, ಬಾ, ಹೊಸ ಆಟ ಕಲ್ತ್ಕೊಂಡಿದ್ದೀನಿ, ಆಡೋಣ ಬಾ. ನೀನು ಬರ್ತೀನೋ? ಯಾಕೊಬ್ರಿಗೊಬ್ರು ಮುಖ ನೋಡ್ಕೋತಿದ್ದೀರಾ? ಏನಾಯ್ತು? ಯಾಕಣ್ಣ, ಯಾಕೆ ಸಪ್ಪಗಿದ್ಯಾ?
ಏ ಬಿಡು, ನಾನು ಇವತ್ತು ಯಾವ ಆಟಕ್ಕೂ ಬರಲ್ಲ.
ಬೆಕ್ಕಿಗಾಟ ಇಲ್ಲಿ ಪ್ರಾಣ ಸಂಕಟ. ಇವ್ನ್ ಆಟಕ್ ಬರ್ತಾನೆ, ಇವ್ನ್ ಪಾಲಿನ ಕೆಲಸ ಎಲ್ಲ ನೀನ್ ಮಾಡ್ತೀಯಾ? ಮಾಡ್ಕೊಡೋಣ ಬಿಡು. ಅದೇನ್ ಮಹಾ, 50 ರೂಪಾಯಿ ಕೊಟ್ರೆ ಯಾರ್ ಬೇಕಾದ್ರೂ ಮಾಡ್ಕೊಡ್ತಾರೆ. ಅಣ್ಣ ನಿಂತ್ಕೋ, ಇದೇನಿದು? ಏನು ಹೇಳ್ತಾ ಹೋಗ್ತಿದ್ಯಾ? ಇಷ್ಟೇನಾ ನಮ್ ಫ್ರೆಂಡ್ಶಿಪ್?
ಹೌದೌದು, ಇಷ್ಟೇ ಬಿಡು.
ಸೀದಾ ಮನೆಗೆ ಹೋಗು, ಎಲ್ಲೆಲ್ಲ ಹೋಗಿ ಕುಂಟಾಡ್ಬೇಡ, ಇಲ್ಲಾಂದ್ರೆ ಅತ್ತೆ ನನಗ್ ಬೈತಾಳೆ. ಏನಾಯ್ತು ಅವ್ನ್ಗೆ? ಇದಕ್ಕಿದ್ದಾಗೆ ಡಲ್ಲ ಕೂತಿದ್ದ. ಅಮಾವಾಸ್ಯೆ ಹುಣ್ಣಿಮೆ ಬರುವಾಗ ಹೀಗೆ ಆಡ್ತಾನೆ ಅನ್ಸುತ್ತೆ. ಹೋಗ್ಲಿ ಬಿಡು. ನೀನ್ ಬರ್ತೀರ ಹೋಗಿದ್ರೆ? ಏ, ಹೋಗೆ. ಇಲ್ಲಿಂದ ಓಡ್ರೆ ಸರಿ, ಇಲ್ಲಾಂದ್ರೆ ಕಲ್ ತಗೊಂಡ್ ಹೊಡಿತೀನಿ. ಅಟ್ಟು ಆಟ ಸಿಟ್ಟೆ. ಲಾ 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 ಲಾ.